ನಮಸ್ಕಾರ ಸ್ನೇಹಿತರೆ, ಏನಿದು ತರಾತುರಿಯಲ್ಲಿ ಎಲ್ಲೋ ಆಟೋದಲ್ಲಿ ಹೋಗ್ತಾ ಇದ್ದಾರೆ ಅಂದ್ಕೊಂಡ್ರಾ? ಹೌದು, ಸ್ವಲ್ಪ urgent ಇತ್ತು, ಹಾಗಾಗಿ ಇವತ್ತು ನಾನು ಆಟೋದಲ್ಲಿ ಹೋಗ್ತಾಯಿದ್ದೀನಿ. ಹೋಗಬೇಕಾದ್ರೆ ತುಂಬ ಟೆನ್ಷನ್ ಇತ್ತು ಸ್ನೇಹಿತರೆ. ನಾನು ಯಾವತ್ತೂ ಒಬ್ಬೊಬ್ಬಳೇ ಓಡಾಡ್ತಾ ಇರಲಿಲ್ಲ. ನನ್ನ ಮಗ, ನಮ್ಮ ಮನೆಯವರು, ನನ್ನ ಮಗಳು ಯಾರಾದರೂ ಜೊತೇಲಿರ್ತಾಯಿದ್ರು. ಆಮೇಲೆ ಬ್ಲಿಂಕಿಟ್ಟಲ್ಲಿ ನಾನು ಬಾಳೆಹಣ್ಣು, ಮೊಸರು ಮತ್ತು ಎಳ್ನೀರು ಎಲ್ಲ ತರಿಸ್ಕೊಂಡಿದ್ದೀನಿ. ನಿಜವಾಗ್ಲೂ ನಾನು ಇವಾಗ ಒಬ್ಬಳೇ ಹೋಗಿ ತೊಗೊಂಡು ಬರೋದು ಕಷ್ಟ ಆಗುತ್ತೆ. ಈ ಥರ ಎಷ್ಟು ಅನುಕೂಲವಾಗಿದೆ ಅಲ್ವಾ, ಮನೆಯಲ್ಲೇ ಕೂತ್ಕೊಂಡು ಆರ್ಡ್ರ್ ಮಾಡಿದ್ರೆ ಆರಾಮಾಗಿ ಮನೆಗೆ ಬಂದು ತಲುಪುತ್ತಲ್ಲ, ಇದು ಒಂದು ಖುಷಿಯಾದಂತಹ ವಿಷಯ. ಹಾಗೆ ಗುರುವಾರ ದಿನ ರಾಯರ ನಮಸ್ಕಾರ ಮಾಡದೆ ಇರೋಕ್ಕಾಗಲ್ಲ. ನೋಡಿ, ಸಂಜೆ ಆಯಿತು, ಪಾನಿಪುರಿ ಬಾರಿಸ್ತಾ ಇದ್ದೀವಿ ಸ್ನೇಹಿತರೆ. ಪಾನಿಪುರಿ ತಿನ್ನಬೇಕು, ಮಸಾಲೆ ಪುರಿ, ಪಾನಿಪುರಿ, ಬೇಲ್ಪುರಿ ತಿನ್ನೋದೊಂಥರ ಖುಷಿ. ಅಲ್ಲಿ ತುಂಬ ನೀಟಾಗಿರುತ್ತೆ ಸ್ನೇಹಿತರೆ. ಗೊತ್ತಿರೋ ಅಂಥವ್ರು ಇಲ್ಲಿ ತುಂಬ ವರ್ಷದಿಂದ ಮಾಡ್ತಾಯಿದ್ರು, ಇವಾಗ ಬೇರೆ ಶಾಪ್ಗೆ ಹೋಗಿದ್ದಾರೆ. ಸರಿ, ಅಲ್ಲಿ ಹೋಗಿ ನಾವೆಲ್ಲ ಬ್ಯಾಟಿಂಗ್ ಆಡಿದ್ವಿ, ತುಂಬ ಚೆನ್ನಾಗಿತ್ತು. ಆಮೇಲೆ ಇದೆಯಲ್ಲ ನಮ್ಮ ಗಾರ್ಡನಿಂಗ್ ಕೆಲಸ, ಸ್ವಲ್ಪ ಗಾರ್ಡನಿಂಗ್ ಕೆಲಸ ಮಾಡೋಣ, ಬೇರೆ ಏನಾದರೂ ಕೆಲಸ ಮಾಡಿಸ್ಬೇಕು. ಗಾರೆಯವರೆಲ್ಲ ಸಿಗ್ತಾ ಇಲ್ಲ, ಅದರಿಂದ ಹಾಗಾಗಿ ಬಿಟ್ಟಿದ್ದೆ. ಬಂದರೆ ಒಂದು ಸ್ಪರಲ್ಲೆಲ್ಲ ನೀಟ್ ಮಾಡಿಸೋಣ ಅಂದ್ಬಿಟ್ಟು. ಇನ್ನೂ ಗಾರೆಯವ್ರು ಸರಿಯಾಗಿ ಸಿಗ್ತಾ ಇಲ್ಲ, ಜೊತೆಗೆ ಆರ್ಡ್ರ್ ಕೊಟ್ಟಿದ್ದು ನೆಟ್ಟಿಗೆ ಬರಲಿಲ್ಲ. ಸ್ವಲ್ಪ ಆದ್ರೂ ಗಿಡ ಎಲ್ಲ ಕಟ್ಟಿಂಗು ಏನಾದರೂ ಒಂಚೂರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಗ್ಲೌಸ್ ಹಾಕ್ಕೊಂಡು ರೆಡಿ ಇದ್ದೀನಿ. ಯಾವುದಾದ್ರೂ ಒಂದು ಸ್ವಲ್ಪ ಕಟ್ ಮಾಡೋದಿದ್ರೆ ಕಟ್ ಮಾಡಿ ಹಾಗೆ ಬಿಡಬಾರ್ದು. ಅದಕ್ಕೆ ಒಂದು ನೈಲ್ ಪಾಲಿಷ್ ಆಗಲಿ, ಇಲ್ಲ ಅಂದರೆ ವ್ಯಾಸ್ಲಿನ್ ಆಗಲಿ, ಇಲ್ಲ ಇದು ಸಗಣಿ ಆಗಲಿ, ಏನಾದ್ರೂ ನಾವು ಅಲ್ಲಿ ಹಚ್ಚಬೇಕು ಕಟ್ ಮಾಡಿದ್ಮೇಲೆ. ಅದೆಲ್ಲ ಮಾಡೋದು ಅಂದ್ಕೊಂಡು ಬಂದು ಇವಾಗ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಗಾರ್ಡನಿಂಗ್ ಕೆಲಸ ಮಾಡೋದೇ ಒಂಥರ ಖುಷಿಯಾದಂತಹ ವಿಷಯ ಸ್ನೇಹಿತರೆ. ನನಗೆ ಗಾರ್ಡನಿಂಗ್ ಕೆಲಸ ಅಂದರೆ ಯಾವ ಜ್ವರ, ಹೊಟ್ಟೆ ನೋವು ಏನೇ ಇರಲಿ ಎಲ್ಲ ಮರ್ತೋಗ್ಬೋದಂಗೆ ಆಗ್ಬಿಡುತ್ತೆ. ಆ ಥರ ಅದೇನೋ ಇದೊಂಥರ ಮೆಡಿಸನ್ಸ್ ಸ್ನೇಹಿತರೆ. ನಿಜವಾಗ್ಲೂ ನನಗೆ ಹುಷಾರಿಲ್ಲ ಅಂದ್ರೂ ಇಲ್ಲಿ ಮಾಡಿ ಮೇಲೆ ಬಂದ್ಬಿಟ್ಟು ನನ್ನ ಟೆರೆಸ್ ಗಾರ್ಡನ್ ಗೊತ್ತೇ ಇದೆಯಲ್ಲ, ಇಲ್ಲಿ ಬಂದೆ ಅಂದರೆ ನೋಡಿ ಈ ಥರ ಒಣ ಎಲೆ ತೆಗಿತಾ ಇರೋದು, ಅಲ್ಲಿ ಕ್ಲೀನ್ ಮಾಡೋದಾಗಲಿ, ಹುಷಾರಿಲ್ಲ ಅನ್ನೋದೇ ಮರ್ತೋಗ್ಬಿಡ್ತೀನಿ ಸ್ನೇಹಿತರೆ. ಅಷ್ಟು ಖುಷಿಯಾದಂತಹ ವಿಷಯ ನನ್ನ ಈ ಗಾರ್ಡನಿಂಗ್ ಕೆಲಸ. ಕರಿಬೇವು ನೋಡಿ ತುಂಬ ಹೊಟ್ಟಗೆ ಬರ್ತಾಯಿದೆ.
ಎಷ್ಟು ಗುಂಪಿಗೆ ಬರ್ತಿದೆ ಅಂದರೆ ತುಂಬ ಚೆನ್ನಾಗಿ. ಹಾಗೆ ಸೈಡಲ್ಲಿ ಬಲ್ತಿರೋದೊಂಚೂರು ಎಲೆ ಬೇಕಿತ್ತು, ಅದಕ್ಕೆ ತೆಗಿತಾ ಇದ್ದೀನಿ ಸ್ನೇಹಿತರೆ. ಒಂದು 4 ಎಲೆ ಬೇಕು, ನಂಗೆ ಬೇಕಾದಂಗೆ ಕಿತ್ಕೊಳ್ತೀನಿ. ಒಳ್ಳೆ ಪರಿಮಳ ಇರುತ್ತೆ. ಅಂಗಡಿಯಿಂದ ತಂದಿದ್ದು ಎಷ್ಟೇ ಫ್ರೆಶ್ ಅನಿಸಿದ್ರು ಅಷ್ಟೊಂದು ಪರಿಮಳ ಅನಿಸಲ್ಲ ಒಗ್ಗರಣೆ ಹಾಕಿದರೆ. ಆದರೆ ನಮ್ಮ ಪಾಟಲ್ಲಿ ಕಿತ್ತಿರೋದು, ಯಾಕಂದರೆ ನಿಮಗೆ ಗೊತ್ತು, ತುಂಬ ವೀಡಿಯೋದಲ್ಲಿ ನೋಡಿದ್ದೀರ, ನಾನು ಹಾಲಾಗಲಿ ಮೊಸರಾಗಲಿ ಹುಳಿ ಮೊಸರು ಮಾಡಿ ಇದು ಗಿಡಕ್ಕೆ ಹಾಕ್ಲಿಕ್ಕೋಸ್ಕರನೇ ಹುಳಿ ಮೊಸರು ಮಾಡಿ ಹಾಕ್ತೀನಿ ಸ್ನೇಹಿತರೆ. ಹಾಗೆ ಈ ಬಸಳೆ ಗಿಡ ಎಲ್ಲ ಹಾಕಿದ್ದೆ, ಈ ರೀತಿ ಸುರುಳಿ ಸುತ್ತಿ ಬಸಳೆ ಕಡ್ಡಿನೂ ಹಾಕಿದ್ದೀನಿ ಸ್ನೇಹಿತರೆ. ಹೀಗಿದೆ ನನ್ನ ಗಾರ್ಡನ್ನ ವಿಷಯ ಸ್ನೇಹಿತರೆ. ಆಮೇಲೆ ಸ್ವಲ್ಪ ನಾವು ಬೆಣ್ಣೆಹಣ್ಣಿಂದು ಜ್ಯೂಸು ಸಹ ಕುಡಿದ್ವಿ. ಇದೆಲ್ಲ ತಗೊಂಡು ಖುಷಿಯಾಗಿ ಮನೆಗೆ ಬಂದ್ವಿ ಸ್ನೇಹಿತರೆ. ಜ್ಯೂಸು ಈ ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ ತಿಂದಾಗ ಒಂದು ಜ್ಯೂಸ್ ಕುಡಿದ್ರೆ.